ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಿನ್ನೆ ವ್ಲಾಗ್ ಮುಂದುವರೆದಂಥ ಭಾಗವನ್ನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನಿನ್ನೆ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ಮನೆ ಹತ್ರನೇ ಒಂದು ದೊಡ್ಡ ಮರದಲ್ಲಿ ಜೇನು ಕಟ್ಟಿತ್ತು, ಅಲ್ಲಿಂದಲೇ ತುಪ್ಪನ ಫ್ರೆಶ್ ಆಗಿ ತೆಕ್ಕೊಟ್ರು ಅಂತ ಹೇಳಿದ್ದೆ ಅಲ್ವಾ. ಆವಾಗ ಅವರು ಮನೆ ಎದುರುಗಡೆನೆ ತೂಕ ಎಲ್ಲ ಹಾಕ್ಬಿಟ್ಟು ತೋರಿಸಿ ಕೊಟ್ಟೋದ್ರು ಅಂತೇಳಿ. ತೂಕ ಹಾಕುವಾಗಲೇ ಮೋಸ ಮಾಡಿಬಿಟ್ಟಿದ್ದಾರೆ ಅವರು. ಅವರು ಒಂದು ಕೆ ಜಿಗೆ ಐನೂರು ಅಂತ ಹೇಳಿದರು. ನಾನು ಒಂದೇ ಕೆ ಜಿ ಸಾಕು ಅಂತ ಹೇಳಿದ್ದೆ. ಆಮೇಲೆ ತುಂಬ ಅವರು ತಗೊಳ್ಳಿ ತಗೊಳ್ಳಿ ಒತ್ತಾಯ ಮಾಡಿದ್ದಕ್ಕೆ ಆನಂತರ ಎರಡು ಕೆ ಜಿ ಆದರೆ ಎಂಟುನೂರು ರೂಪಾಯಿ ಕೊಡ್ತೆ ಅಂತ ಹೇಳಿದ್ದೆ ನಾನು ಅವರಿಗೆ. ಸರಿ ಅಂತ ಒಪ್ಕೊಂಡು ಎರಡು ಕೆ ಜಿ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ತೂಕ ಹಾಕ್ಬಿಟ್ಟು ಕೊಟ್ಟರು ಅವರು. ನನಗೆ ಯಾಕೋ ಅನುಮಾನ ಬರ್ತಾಯಿತ್ತು, ಇದು ಎರಡು ಕೆ ಜಿ ಇಲ್ಲ ಅಂತ ಅನ್ನಿಸ್ತಾಯಿತ್ತು ನನಗೆ. ಹೇಗಾದರೂ ಹತ್ತಿರದಲ್ಲೇ ಶಾಪ್ಗಳಿತ್ತಲ್ವ, ಒಂದು ಸರಿ ತೊಗೊಂಡು ಹೋಗ್ಬಿಟ್ಟು ತೂಕ ಹಾಕಿಸಿ ನೋಡ್ಕೊಂಡು ಬಂದೆ. ಆದರೆ ಅದು ಎರಡು ಕೆ ಜಿ ಇರಲಿಲ್ಲ, ಒಂದೂವರೆ ಕೆ ಜಿನೇ ಇತ್ತು. ನೋಡಿ ಹೇಗೆ ಮೋಸ ಮಾಡಿಬಿಡ್ತಾರೆ ಅಂತೇಳಿ. ಯಾವಾಗಲೂ ನಾವು ಏನೇ ತೊಗೊಳ್ಳುವಾಗ್ಲೂ ತುಂಬಾ ಯೋಚನೆ ಮಾಡಿ ನೋಡಿ ತೊಗೋಬೇಕಾಗತ್ತೆ. ನಾವು ಮೋಸ ಹೋಗ್ತೀವಿ ಅಂದರೆ ಮೋಸ ಮಾಡುವವರು ತುಂಬ ಜನ ಇರ್ತಾರೆ. ಆದಷ್ಟು ನಾವು ಮೋಸ ಹೋಗ್ದಿರೋ ಥರ ನೋಡಬೇಕಾಗತ್ತೆ. ಆಮೇಲೆ ಅವರು ತಿರ್ಗಾ ಬಕೆಟ್ ಕೊಡೋಕ್ಕೆ ಬಂದಾಗ ಹೇಳಿದೆ, ನೀವು ಹೀಗೆ ಮಾಡಿದ್ದೀರಾ ಅಂತೇಳಿ. ಅವಾಗ ಅವ್ರಿಗೆ ಏನೋ ಒಂಥರ ಅನ್ನಿಸ್ತು, ಅವ್ರು ಮಾಡಿದ ತಪ್ಪು ಗೊತ್ತಾಯಿತು. ಆಮೇಲೆ ಜೇನುತುಪ್ಪ ಜಾಸ್ತಿನೇ ಕೊಟ್ಟು ಹೋದರು ನನಗೆ. ಆದರೆ ಮೊದಲು ಮೋಸ ಮಾಡಿದ್ರಲ್ಲ, ಆಮೇಲೆ ಜಾಸ್ತಿ ಕೊಟ್ಟೋದ್ರೂ ಮೊದಲು ಮೋಸ ಮಾಡಿದ್ರಲ್ವ. ನಾವು ಮೋಸ ಹೋಗಲ್ಲ ಅಂತ ಗೊತ್ತಾದಾಗ ಇದಾಗತ್ತೆ. ಇವತ್ತಿನ ಪ್ರಪಂಚನೇ ಹಾಗೆ, ಯಾರು ಮೋಸ ಹೋಗ್ತಾರೆ ನೋಡಿ ಅಂಥವ್ರಿಗೆ ಮೋಸ ಮಾಡೋದಕ್ಕೇ ಕಾಯ್ಕೊಂಡಿರ್ತಾರೆ. ನಾವು ಮೋಸ ಹೋಗಲ್ಲ ಅಂದಾಗ ಅವರು ಸುಮ್ಮನೆ ಇದು ಮಾಡ್ತಾರೆ. ಯಾವ ವಿಷಯದಲ್ಲಾದ್ರೂ ಬಂತು, ಆದಷ್ಟು ನಾವು ಯಾರು ಏನೇ ಹೇಳಿದ್ರೂ ಆದಷ್ಟು ನಾವು ವಿಚಾರ ಮಾಡಿ ನೋಡೋದು, ತಿಳ್ಕೊಳ್ಳೋದನ್ನ ಕಲ್ತ್ಕೋಬೇಕು. ನಾವು ತುಂಬ ಬಡಪಾಯಿ ಥರ ಇದ್ಬಿಟ್ವಿ ಅಂದರೆ ಮೋಸ ಮಾಡೋದಕ್ಕೆ ಕಾಯ್ಕೊಂಡೇ ಇರ್ತಾರೆ. ಮೋಸ ಹೋಗುವವರು ಇರುವಷ್ಟು ಕಾಲ ಮೋಸ ಮಾಡೋರು ಇದ್ದೇ ಇರ್ತಾರೆ. ಆದಷ್ಟು ಮೋಸ ಹೋಗದಿರೋ ಥರ ನೋಡ್ಕೋಬೇಕು. ಖುಷಿ ಹುಟ್ಟುಹಬ್ಬದ ದಿನ ಮನೆಯಲ್ಲೇ ಕೇಕ್ ಕಟ್ ಮಾಡಿದ್ದೆಲ್ಲ ನಿಮಗೆ ತೋರಿಸಿದ್ದೆ ನಿನ್ನೆ ಬ್ಲಾಗಲ್ಲಿ. ಅದಾದಮೇಲೆ ಅವಳಿಗೇನಾದರೂ Gold ಗಿಫ್ಟ್ ಕೊಡಿಸೋಣ ಅಂತ ಹೇಳ್ಬಿಟ್ಟು ನಾವೀಗ ಭೀಮಾ ಜ್ಯುವೆಲರ್ಸ್ ಕಡೆಗೆ ಹೋಗ್ತಾ ಇದ್ದೀವಿ, ರಾಜಾಜಿನಗರಕ್ಕೆ. ಹಾಗೆ ಅವಳಿಗೆ ದೇವಸ್ಥಾನಕ್ಕೂ ಕರ್ಕೊಂಡು ಹೋಗಿ ಅಲ್ಲಿಂದ ಊರಿಗೆ ಕಳಿಸೋದು ರಾತ್ರಿ ಬಸ್ಸಿಗೆ. ಅದಕ್ಕೋಸ್ಕರ ಹೊರಟಿದ್ದೀವಿ ಈಗ.
ಇಲ್ಲಿ ನನ್ನ ಬರ್ಡೇ ಗಿಫ್ಟ್ ಕೊಡಿಸ್ತಾರಂತೆ ಅಪ್ಪ ಅಮ್ಮ. ಸೊ ಹರ್ಷ ಅವಳಿಗೆ ತೆಗಿಯಲ್ಲ.
ಡೈಲಿ ಹಾಕುವಂಥ ಒಂದು ಶಾರ್ಟ್ ಚೈನ್ ಕೊಡಿಸೋಣ ಅಂತ ಅಂದ್ಕೊಂಡ್ವಿ. ಮೂರ್ನಾಲ್ಕು ಚೈನೆಲ್ಲ ಹಾಕಿ ಟ್ರೈ ಮಾಡಿ ನೋಡಿದ್ಲು ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತೇಳಿ.
ಈ ರೀತಿ ಶಾರ್ಟ್ ತೊಗೊಂಡ, ತುಂಬ ಉದ್ದ ಚೈನೆಲ್ಲ ಬೇಡ ಅಂತ ಬಿಟ್ಟು ಈ ಥರ ತಕ್ಕೊಂಡ್ವಿ. ಆಮೇಲೆ ಈ ಕಾರಿನ ಪೆಂಡೆಂಟ್ ಇರೋದು ತೊಗೊಂಡ್ವಿ, ಒಂಥರ ಚೆನ್ನಾಗಿರುತ್ತೆ ಅಂತೇಳಿ. ಹಾರ್ಟ್ ಶೇಪದೆಲ್ಲ ಇರೋವಂಥದ್ದು ತುಂಬ ಸಿಗುತ್ತೆ, ಕಾರಿನ ಒಂಥರ ಚೆನ್ನಾಗಿರುತ್ತೆ ಅಂತೇಳಿ ಆಮೇಲೆ ಅದನ್ನ ತೊಗೊಂಡ್ವಿ. ಅವರೊಂದು ಕೂಪನ್ ಕೊಡ್ತಾರೆ, ಅದನ್ನ ಸ್ಕ್ರ್ಯಾಚ್ ಮಾಡಿದ್ರೆ ಎಷ್ಟು ರೂಪಾಯಿ ಇರುತ್ತೋ ಅಷ್ಟು ಪರ್ಸೆಂಟ್ ಸ್ವಲ್ಪ ಕಡಿಮೆ ಮಾಡ್ತಾರೆ. ಅದಾದಮೇಲೆ ಲಕ್ಕಿ ಡ್ರಾ ಅದೆಲ್ಲ ಇತ್ತು, ಹಾಗೆ ತೊಗೊಂಡು ಬಂದ್ವಿ. ಖುಷಿಗೆ ಒಂದು ಚೈನ್ ಕೊಡಿಸಿದ್ವಿ ಖುಷಿ ಬರ್ಡೇಗೆ.
ಹತ್ರ ಕಾಣ್ತಿಲ್ಲ.
ಲಕ್ಕಿ ಕೂಪನಿಗೆ ನೋಡಿ ಹಿಂದ್ಗಡೆ ಒಂದು ಕಾರ್ ನಿಲ್ಲಿಸಿಟ್ಟಿದ್ದಾರೆ. ಯಾರು ಲಕ್ ಚೆನ್ನಾಗಿದೆಯೋ ಅವರಿಗೆ ಈ ಕಾರ್ ಕೊಡ್ತಾರಂತೆ. ಇವಾಗ ನಾವು ಆಂಜನೇಯ ಟೆಂಪಲ್ ಕಡೆಗೆ ಹೊರಟಿದ್ದೀವಿ.
ನಾವಿಲ್ಲಿ ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬರ್ತಡೇ ಇಲ್ಲಿ ಮುಚ್ಚಿದ್ದಾರೆ ಇದನ್ನ. ಲೇಟ್ ಆಯ್ತು, ಬೇಗ ಬೇಗ ಇಲ್ಲಿ ಇಲ್ಲೆಲ್ಲ ಮುಗ್ಸಾಗೋತು. ಬೇಗ ಆಂಜನೇಯ ದರ್ಶನ ಮಾಡ್ಕೊಂಡು ಹೋಗ್ತು.
ದೇವಸ್ಥಾನಕ್ಕೆ ಬರ್ತಿದ್ದಂಗೆನೆ ನನ್ನ ಕಸಿನ್ ಬ್ರದರ್ ಮತ್ತೆ ಅವ್ರ ಮಿಸ್ಸಸ್ ಸಿಕ್ಕಿದ್ರು, ತುಂಬಾ ಖುಷಿ ಆಯ್ತು.
Birthday girl, happy birthday.
ದೇವ್
ಎಲ್ಲರಿಗೂ ಗೊತ್ತಾಗ್ತದೆ. ನೀನು ಮಿಸ್ ಮಾಡ.
ದೇವಸ್ಥಾನ ಕೂಡ ಖಾಲಿಯಾಗಿತ್ತು, ಒಳ್ಳೆ ದರ್ಶನ ಕೂಡ ಆಯ್ತು ದೇವ್ರದ್ದು. ಪೂಜೆ ಕೂಡ ನೋಡ್ಕೊಂಡು ಪ್ರಸಾದ ಎಲ್ಲ ತಕೊಂಡು ಆರತಿ ತಕೊಂಡು ಹೊರಡ್ತಾ ಇದ್ದೀವಿ. ದೇವಸ್ಥಾನದಲ್ಲಿ ಒಳ್ಳೆ ಪ್ರಸಾದ ಕೂಡ ಸಿಕ್ತು ನಮಗೆ. ವಡೆ ಮತ್ತೆ ಹೆಸರು ಕಾಳು ಉಸುಳಿ ವಡೆ ಸಖತ್ತಾಗಿರತ್ತೆ ಇಲ್ಲಿದು. ಎರಡೆರಡು ವಡೆ ತಕೊಂಡ್ವಿ. ಇವಾಗ ಖುಷಿಗೆ ಬಸ್ ಬಂತು, ಬಸ್ಸಿಗೆ ಕಳಿಸ್ಬೇಕು ಅವಳನ್ನ.
First time solo.
ಇವಾಗ ಖುಷಿನ ಬಸ್ ಹತ್ಸಿ ಕಳಿಸಿದ್ದಾಯಿತು. ಸ್ವಲ್ಪ ಟೆನ್ಷನ್ ಇದೆ, ಆದರೆ ಮೊದಲನೇ ಸಾರಿ ಹೋಗ್ತಾ ಇದ್ದಾಳೆ. ಮಧ್ಯೆಲ್ಲಾದರೂ ವಾಶ್ರೂಮಿಗೆಲ್ಲ ಹೋಗಬೇಕು ಅಂದರೆ ಇಳಿದು ಮತ್ತೆ ವಾಪಸ್ ಬಸ್ಸು ಸರಿಯಾಗಿ ಹತ್ತಾಳೋ ಏನು ಮಾಡ್ತಾಳೋ ಅಂತೆಲ್ಲ ಸ್ವಲ್ಪ ಟೆನ್ಷನ್ ಇದೆ. ಆದರೂ ಆರಾಮಾಗಿ ಹೋಗಿ ಬರಲಿ ಅಂತ ಕಳಿಸಿದ್ದಾಗಿದೆ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಮಲ್ಲಿಗೆ ಹೂ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ ಇವಾಗ. ಹಾಗೆ ಮನೆಗೆ ಬರ್ತಿದ್ದಂಗೆ ಟೆರೆಸಿಗೆ ಬಂದೆ. ಎಲ್ಲ ಥರ ಹೂ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಇವಾಗ ರಾತ್ರಿ ಹನ್ನೊಂದು ಗಂಟೆ ಆಗಿದೆ.